ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಐದು ಕಂಪನಿಗಳ Q1 result ಅನ್ನ ಓವರ್ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ನೀವೆಲ್ಲರೂ ಕಾಯ್ತಿರುವಂತಹ ಒಂದು ಇಂಪಾರ್ಟೆಂಟ್ ಕಂಪನಿ RVNL ಬಗ್ಗೆ ಕೂಡ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ನಾನು ಸಾಕಷ್ಟು ಸಲ ಹೇಳಿದ್ದೀನಿ, ರಿಸಲ್ಟ್ ಅನ್ನು ನೋಡೋದು ಅಂತಂದ್ರೆ ಒಂದು ದೊಡ್ಡ ಕೆಲಸ. ಅದನ್ನ 5-10 ನಿಮಿಷದಲ್ಲಿ ನಾವು ಜಸ್ಟ್ ಹೈಲೈಟ್ಸ್ ಅನ್ನು ನೋಡಬಹುದು ಅಷ್ಟೇ. ಹಾಗಾಗಿ ಇಂಟ್ರೆಸ್ಟ್ ಇರೋರು ಡೀಟೇಲ್ ನಂಬರ್ ಅನ್ನ ಚೆಕ್ ಮಾಡ್ಕೊಳ್ಬಹುದು. ಮೊದಲಿಗೆ ನಾನು ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ಸ್ಟಾಕ್ RVNLಗೆ ಹೋಗೋಣ. ಇವತ್ತು during the market result announce ಆಯಿತು. ರಿಸಲ್ಟ್ ಅನೌನ್ಸ್ ಆದ್ಮೇಲೆ ನೋಡಬಹುದು, ಪಾಸಿಟಿವ್ ಅಲ್ಲಿ ಇದ್ದಂತಹ ಸ್ಟಾಕ್ ಇಮಿಡಿಯೇಟ್ಲಿ ಡೌನ್ ಫಾಲ್ ಕಂಡು ಬಂತು. ನಿಯರ್ಲಿ 5% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗಾದ್ರೆ ರಿಸಲ್ಟ್ ಹೇಗಿದೆ? ತುಂಬಾ ಜನ ಈಗಾಗಲೇ ರಿಸಲ್ಟ್ ಅನ್ನ ನೋಡಿರಬಹುದು. ಸೊ ಬನ್ನಿ ನೋಡೋಣ ನಾವು ಒಂದ್ಸಲ. Company consolidated and stand alone ಎರಡು ಕೂಡ ಒಂದೇ ಪೇಜ್ ಅಲ್ಲಿ ಕೊಟ್ಟಿದೆ. ಬಟ್ ಬಿಗ್ ಡಿಫರೆನ್ಸ್ ಏನಿಲ್ಲ. ನೀವು ಇಲ್ಲಿ ನೋಡಬಹುದು, ಸ್ಟ್ಯಾಂಡ್ ಅಲೋನ್ 4326 ಕೋಟಿ ರೆವೆನ್ಯೂ ಇದ್ರೆ 4336 ಕೋಟಿ ಕನ್ಸಾಲಿಡೇಟೆಡ್ ಇದೆ. ಹಾಗಾಗಿ ಡೈರೆಕ್ಟ್ ಕನ್ಸಾಲಿಡೇಟೆಡ್ ನಾವು ನೋಡ್ಕೊಂಡು ಹೋಗೋಣ. ಬಿಗ್ ಡಿಫರೆನ್ಸ್ ಏನಿಲ್ಲ ಎರಡರಲ್ಲೂ. ಹಾಗೆ ಇಲ್ಲಿ ಮೆನ್ಷನ್ ಮಾಡಿರುವಂತಹ ಅಮೌಂಟ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ. ಇಲ್ಲಿ ನೋಡಬಹುದು. ಎಸ್ಪೆಷಲಿ ಈ ಮೂರು ಕಾಲಮ್ ಕಡೆ ನಾವು ಕಾನ್ಸಂಟ್ರೇಟ್ ಮಾಡೋಣ. ಇದು ಇಯರ್ ಆನ್ ಇಯರ್, ಇದು ಕ್ವಾರ್ಟರ್ ಆನ್ ಕ್ವಾರ್ಟರ್, ಇದು ಪ್ರೆಸೆಂಟ್ ಕ್ವಾರ್ಟರ್ ಡೇಟಾ ಇದೆ. ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡೋದಾದ್ರೆ, ಹಿಂದಿನ ವರ್ಷ ನೋಡಬಹುದು, 5853 ಕೋಟಿ ಇತ್ತು ಕಂಪನಿಯ ರೆವೆನ್ಯೂ. ಹಿಂದಿನ ಕ್ವಾರ್ಟರ್ಲಿ 6994, ಈಗ 4336. ಸೊ ಇಯರ್ಲಿ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ಲಿ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಅದು ರೆವಿನ್ಯೂನಲ್ಲೇ. ಸೊ ರೆವಿನ್ಯೂನಲ್ಲಿ ಡೌನ್ ಇದ್ರೆ ಆಬ್ವಿಯಸ್ಲಿ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನೋಡೋಣ ಅದನ್ನು ಕೂಡ. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನಾವು ನೋಡೋದಾದ್ರೆ, ಹಿಂದಿನ ವರ್ಷ ನೋಡಬಹುದು, 5374 ಕೋಟಿ ಖರ್ಚು ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ 6412 ಕೋಟಿ, ಈಗ 4036 ಕೋಟಿ ಖರ್ಚು ಮಾಡಿದೆ ಕಂಪನಿ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ PBT ಸಿಗುತ್ತೆ. ಸೊ PBT ನೋಡಬಹುದು, ವಿತೌಟ್ ಎನಿ ಅಡ್ಜಸ್ಟ್ಮೆಂಟ್ ಹಿಂದಿನ ವರ್ಷ 479 ಕೋಟಿ PBT ಇತ್ತು. ಹಿಂದಿನ ಕ್ವಾರ್ಟರ್ಲಿ 581, ಈಗ 300 ಕೋಟಿ. ಸೊ ಇಯರ್ಲಿ ಕೂಡ ಡೌನ್ ಇದೆ ಪರ್ಫಾರ್ಮೆನ್ಸ್, ಕ್ವಾರ್ಟರ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್. ನಿಯರ್ಲಿ 50% ಡೌನ್ ಇದೆ ಕ್ವಾರ್ಟರ್ಲಿ ಕಂಪೇರ್ ಮಾಡಿದ್ರೆ. ನಿಯರ್ಲಿ, ಎಕ್ಸಾಕ್ಟ್ ಅಲ್ಲ, ನಿಯರ್ಲಿ. ಇಯರ್ಲಿ ಕಂಪೇರ್ ಮಾಡಿದ್ರೆ more than 30% down performance ಕಂಪನಿಯ PBT ನಲ್ಲಿ ಕಂಡು ಬಂದಿದೆ. ನಂತರ ನಾವು ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಎಲ್ಲ ಕಳೆದ ಮೇಲೆ ಕಂಪನಿಯ ಪ್ರಾಫಿಟ್ ಎಷ್ಟಿದೆ, ನೆಟ್ ಪ್ರಾಫಿಟ್. ಸೊ ನೀವು ಇಲ್ಲಿ ನೋಡಬಹುದು, net profit or loss for the period. ಹಿಂದಿನ ವರ್ಷ 343 ಕೋಟಿ ಇತ್ತು ಕಂಪನಿಯ ನೆಟ್ ಪ್ರಾಫಿಟ್. ಹಿಂದಿನ ಕ್ವಾರ್ಟರ್ಲಿ 478, ಈಗ 223 ಕೋಟಿ. ಸೊ ಅಂದ್ರೆ ನಿಯರ್ಲಿ 60% ಡೌನ್ ಆಗಿದೆ ಕ್ವಾರ್ಟರ್ಲಿ ನೆಟ್ ಪ್ರಾಫಿಟ್. ಹಾಗೆ ಇಯರ್ಲಿ ಕಂಪೇರ್ ಮಾಡಿದ್ರೆ ಅಲ್ಲೂ ಕೂಡ 30-35% ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಈ ರೀತಿಯ ಪರ್ಫಾರ್ಮೆನ್ಸ್ ಕಂಡು ಬಂದಿರೋದ್ರಿಂದ ಸ್ಟಾಕ್ ಅಲ್ಲೂ ಕೂಡ ಸ್ವಲ್ಪ ಜಾಸ್ತಿನೇ ನೆಗೆಟಿವ್ ರಿಯಾಕ್ಷನ್ ಬಂದಿದೆ ಅಂತ ಹೇಳ್ಬೋದು ಕಂಪನಿಯಲ್ಲಿ. ಹಾಗೆ ನಾವು EPS ಅನ್ನು ನೋಡೋದಾದ್ರೆ, EPS ನೋಡಬಹುದು, 1.65 ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ 2.29, ಈಗ 1.07. ಇಯರ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ಲಿ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಪೂರ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ Q1 ಅಲ್ಲಿ ಮಾಡಿದೆ ಅಂತಾನೆ ಹೇಳ್ಬೋದು ಈ ಸಲ. ಸೊ ನೆಕ್ಸ್ಟ್ ಕ್ವಶನ್, ಕಂಪನಿನ ಹೋಲ್ಡ್ ಮಾಡೋದಾ ಸೆಲ್ ಮಾಡೋದಾ? ಈ ಪ್ರಶ್ನೆ ಎಲ್ರಿಗೂ ಬಂದೇ ಬರುತ್ತೆ. ಹಾಗೆ ಈ ರೀತಿ ರಿಯಾಕ್ಷನ್ ಬಂದ್ಮೇಲೆ ಆ ಪ್ರಶ್ನೆ ಇನ್ನು ದೊಡ್ಡದಾಗುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಈ ರೀತಿ ರಿಯಾಕ್ಷನ್ ಬರ್ಲಿಕ್ಕೆ ಕಾರಣ ಖಂಡಿತ ಕಂಪನಿಯ ನಂಬರ್ಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸ್ಟಾಕ್ ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರ್ಬೋದು, ಆದ್ರೆ ಇವತ್ತಿನ ಪರ್ಫಾರ್ಮೆನ್ಸ್ ಏನಿದೆ ಅದಂತೂ ಕಂಪನಿಯ ನೆಗೆಟಿವ್ ಪರ್ಫಾರ್ಮೆನ್ಸ್ ನ ಕಾರಣಕ್ಕೆ ಬಂದಿದೆ ಅಂತ ಹೇಳ್ಬೋದು ರಿಸಲ್ಟ್ ಅಲ್ಲಿ. ಯೂಶಲಿ ಯಾವುದೇ ಒಂದು ಕಂಪನಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಂತಹ ಸಮಯದಲ್ಲಿ ಎಕ್ಸ್ಪೆಕ್ಟೇಷನ್ ತುಂಬಾನೇ ದೊಡ್ಡದಾಗಿರುತ್ತೆ. ಸೊ ದೊಡ್ಡದಾಗಿ ಎಕ್ಸ್ಪೆಕ್ಟೇಷನ್ ಇದ್ದಾಗ ರಿಸಲ್ಟ್ ಕೂಡ ದೊಡ್ಡದಾಗೆ ಇದ್ರೆ ಖಂಡಿತ ಅದು ಪಾಸಿಟಿವ್ ಮೊಮೆಂಟಮ್ ಅನ್ನು ತಂದು ಕೊಡುತ್ತೆ. ಕೆಲವು ಸಲ ತುಂಬಾ ಒಳ್ಳೆ ರ್ಯಾಲಿ ಬಂದ ನಂತರ ಬರುವಂತ ರಿಸಲ್ಟ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದ್ರೂ ಕೂಡ ಇದೇ ರೀತಿ ಕರೆಕ್ಷನ್ ಬರುತ್ತೆ. ಬಟ್ ಇಲ್ಲಿ ಫ್ಲಾಟಿಶ್ ಇಲ್ಲ, ಡೈರೆಕ್ಟ್ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ತುಂಬಾ ಜನರಿಗೆ ಅನಿಸ್ಬೋದು, ಅಷ್ಟೊಂದು ಆರ್ಡರ್ಗಳು ಕಂಪನಿಗೆ ಸಿಗ್ತಾನೆ ಇದ್ವಲ್ಲ, ಒಂದಲ್ಲ ಒಂದು news weekly at least 1 or 2 news ಇರ್ತಾನೆ ಇತ್ತಲ್ಲ, ಯಾಕೆ ಕಂಪನಿಯ ರಿಸಲ್ಟ್ ಡೌನ್ ಆಯ್ತು ಅಂತ. ಖಂಡಿತ ಅದಕ್ಕೆ ಕಾರಣ ಕಂಪನಿ ಇನ್ನು ಆ ಆರ್ಡರ್ಸ್ ಅನ್ನ ಎಕ್ಸಿಕ್ಯೂಷನ್ ಮಾಡ್ಲಿಕ್ಕೆ ಶುರು ಮಾಡಿಲ್ಲ. ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದೀನಿ, ಕಂಪನಿಗೆ ಆರ್ಡರ್ ಇವತ್ತು ಸಿಕ್ತು ಅಂತಂದ್ರೆ ಅದರ ಎಕ್ಸಿಕ್ಯೂಷನ್ ಸ್ಟಾರ್ಟ್ ಆಗೋದು ನೆಕ್ಸ್ಟ್ 3 ಮಂತ್ಸ್ ಆದ್ಮೇಲೆ ಸ್ಟಾರ್ಟ್ ಆಗ್ಬೋದು ಅಥವಾ 6 ಮಂತ್ಸ್ ಆದ್ಮೇಲೆ ಸ್ಟಾರ್ಟ್ ಆಗ್ಬೋದು. ಆದ್ರೆ ಅದರಿಂದ ರೆವಿನ್ಯೂ ಬರ್ಲಿಕ್ಕೆ ಶುರುವಾಗೋದೇ ಕಂಪನಿ ಕೆಲಸ ಶುರು ಮಾಡಿದ್ಮೇಲೆ. ಹಾಗಾಗಿ ಆರ್ಡರ್ ಸಿಕ್ಕಿದೆ ಅಂದ ತಕ್ಷಣ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ ಅಡ್ವಾನ್ಸ್ ಆಗಿ. ಬಟ್ ಕಂಪನಿಗೆ ಆಕ್ಚುಯಲ್ ರೆವಿನ್ಯೂ ಬರೋದು ಕಂಪನಿ ಕೆಲಸ ಶುರು ಮಾಡಿದಾಗ. ಅದು ಕೆಲವು ಸಲ 6 ತಿಂಗಳಾಗ್ಬೋದು, ಕೆಲವು ಸಲ ವರ್ಷ ಕೂಡ ಆಗುತ್ತೆ ಕೆಲಸಗಳು ಶುರುವಾಗ್ಲಿಕ್ಕೆ. ಹಾಗಾಗಿ ಕಂಪನಿ ಆರ್ಡರ್ ಪೈಪ್ ಲೈನ್ ಚೆನ್ನಾಗಿದೆ, ಅದರಲ್ಲೇನು ಡೌಟ್ ಇಲ್ಲ. ಆದ್ರೆ ಅಲ್ಲಿಂದ ರೆವಿನ್ಯೂ ಜನರೇಟ್ ಆಗ್ಲಿಕ್ಕೆ ಶುರು ಆಗ್ಬೇಕು. ಆಗ ಕಂಪನಿಯ ಟಾಪ್ ಲೈನ್ಗೆ ಕಾಂಟ್ರಿಬ್ಯೂಟ್ ಮಾಡುತ್ತೆ, ಜೊತೆಗೆ ಬಾಟಮ್ ಲೈನ್ಗೂ ಕೂಡ. ಅಂದ್ರೆ again top line bottom line confuse ಆಗ್ಬೇಡಿ. ಟಾಪ್ ಲೈನ್ ಅಂತಂದ್ರೆ ರೆವಿನ್ಯೂ, ಬಾಟಮ್ ಲೈನ್ ಅಂತಂದ್ರೆ ನೆಟ್ ಪ್ರಾಫಿಟ್ ಅಂತ ಅರ್ಥ ಅಷ್ಟೇ. ಸೊ ಅಲ್ಲಿಗೆ ಕಾಂಟ್ರಿಬ್ಯೂಷನ್ ಬರ್ಲಿಕ್ಕೆ ಶುರುವಾಗೋದು ಕಂಪನಿ ಒನ್ಸ್ ಕೆಲಸವನ್ನ ಶುರು ಮಾಡಿದಾಗ. ಸೊ ಹಾಗಾಗಿ ಕೆಲವು ಸಲ ಅದಕ್ಕೆ ಸಮಯ ತಗೊಳುತ್ತೆ. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನಾವು ನೋಡೋದಾದ್ರೆ ನಾನಂತೂ ಈ ಸ್ಟಾಕ್ ಅನ್ನ ಹೋಲ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ ಆಸ್ ಎ ಇನ್ವೆಸ್ಟರ್. ನನ್ನ ಪೋರ್ಟ್ಫೋಲಿಯೋದಲ್ಲೂ ಕೂಡ ಸ್ಟಾಕ್ ಇದೆ, ಸೊ ನಾನಂತೂ ಹೋಲ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಇನ್ನು ಸ್ಟಾಕ್ 10% ಅಲ್ಲ, 20% ಅಲ್ಲ, 30% ಬಿದ್ರೂ ಕೂಡ ನಾನೇನ್ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಹೋಲ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಬಟ್ ನೀವು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸೈಡ್ ಮಾಡಿ. ಕಂಪನಿಯ ಪರ್ಫಾರ್ಮೆನ್ಸ್ ಖಂಡಿತ Q1 ಅಲ್ಲಿ ಚೆನ್ನಾಗಿಲ್ಲ, ಅದನ್ನ ಒಪ್ಕೊಳ್ತೀನಿ. ಬಟ್ ಒಂದು ಕ್ವಾರ್ಟರ್ ನೋಡಿ ನಾವು ಲಾಂಗ್ ಟರ್ಮ್ ಡಿಸಿಷನ್ ತಗೊಳಕ್ಕಾಗೋದಿಲ್ಲ. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡುವಾಗ ಈ ರೀತಿಯ ಜರ್ನಿಯನ್ನ ನಾವು ಪಾಸ್ ಮಾಡಲೇಬೇಕು. ಯಾಕಂದ್ರೆ ನೀವು ಯಾವುದೇ ಕಂಪನಿಯನ್ನ ತೆಗೆದು ನೋಡಿ, ಟಾಪ್ ಕಂಪನಿ ಅನ್ನುವಂತ ಕಂಪನಿಗಳನ್ನ ತೆಗೆದು ನೋಡಿ, ಒಂದಲ್ಲ ಒಂದು ಕ್ವಾರ್ಟರ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಇದ್ದೇ ಇರುತ್ತೆ. ಹಾಗಾಗಿ ಯಾವ ಕಂಪನಿ ಕೂಡ ಈ ರೀತಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ಗೆ ಹೊರತಲ್ಲ. ಇನ್ ಕೇಸ್ ಕಂಪನಿಯ ಪರ್ಫಾರ್ಮೆನ್ಸ್ ನೆಕ್ಸ್ಟ್ 3-4 ಕ್ವಾರ್ಟರ್ ಇದೇ ರೀತಿ ಇತ್ತು ಅಂತ ಇಟ್ಕೊಳ್ಳಿ, ಆಗ ಖಂಡಿತ ನಾನು ಕಂಟಿನ್ಯೂ ಆಗೋದಿಲ್ಲ, ಈ ಸ್ಟಾಕ್ ಅನ್ನು ಹೋಲ್ಡ್ ಮಾಡೋದಿಲ್ಲ, ಇಮಿಡಿಯೇಟ್ಲಿ ಸೆಲ್ ಮಾಡ್ತೀನಿ. 3-4 ಕ್ವಾರ್ಟರ್ ಕಂಟಿನ್ಯೂಸ್ ಇದೇ ರೀತಿ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದ್ರೆ. ಬಟ್ ಒಂದು ಕ್ವಾರ್ಟರ್ನ ನೋಡಿ ಖಂಡಿತ ಲಾಂಗ್ ಟರ್ಮ್ ಡಿಸಿಷನ್ ತಗೊಳಕ್ಕಾಗೋದಿಲ್ಲ. ಸೊ ಹಾಗಾಗಿ ನಾನಂತೂ ಹೋಲ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ ಆಸ್ ಎ ಇನ್ವೆಸ್ಟರ್. ಸೊ ನೀವು ನಿಮ್ಗೆ ಏನ್ ಅನ್ಸುತ್ತೆ ಆ ಡಿಸಿಷನ್ ತಗೊಳ್ಳಿ, ಅದ್ರಲ್ಲಿ ಏನ್ ತಪ್ಪಿಲ್ಲ. ಸೊ ಹಾಗೆ ತುಂಬಾ ಜನ ಅನ್ಸ್ಬೋದು, ಹಾಗಾದ್ರೆ ನಾವೀಗ ಎಕ್ಸಿಟ್ ಆಗಿ ಆಮೇಲೆ ಎಂಟರ್ ಆಗ್ಬೋದಲ್ಲ ಸ್ಟಾಕ್ ಡೌನ್ ಆದ್ಮೇಲೆ ಅಂತ. ಬಟ್ ನಾನು ಆ ಸ್ಟ್ರಾಟಜಿಯನ್ನ ಒಪ್ಪೋದಿಲ್ಲ. ಯಾಕಂದ್ರೆ ಸ್ಟಾಕ್ ಎಲ್ಲಿವರೆಗೂ ಡೌನ್ ಆಗುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ, ಎಲ್ಲಿವರೆಗೂ ಅಪ್ ಆಗುತ್ತೆ ಅಂತಾನು ಯಾರಿಗೂ ಗೊತ್ತಿರೋದಿಲ್ಲ. ಯಾವ್ದು ಟಾಪ್ ಯಾವ್ದು ಬಾಟಮ್ ಅಂತ ಗೊತ್ತಿದ್ರೆ ಖಂಡಿತ ಅದನ್ನೇ ಮಾಡಿ ಒಳ್ಳೆ ಲಾಭವನ್ನು ಗಳಿಸಬಹುದು, ಯಾರು ಲಾಸ್ ಮಾಡ್ಕೊಳ್ಳೋದೇ ಇಲ್ಲ. ಹಾಗಾಗಿ ಆ ಸ್ಟ್ರಾಟಜಿ ನನಗೇನು ಅಷ್ಟು ಸೂಟಬಲ್ ಅನ್ಸೋದಿಲ್ಲ. ಬಟ್ ನಿಮಗೆ ಸೂಟಬಲ್ ಅನ್ಸಿದ್ರೆ ನೀವು ಮಾಡ್ಬೋದು, ಅದರಲ್ಲೇನಿಲ್ಲ. ಯೂಶಲಿ ಏನಾಗುತ್ತೆ, ನಮಗೆ ಆ ಸ್ಟಾಕ್ ಕಣ್ಣಿಗೆ ಬೀಳೋದೆ ಬಾಟಮ್ ಇಂದ 20-30% ಅಪ್ ಆದಾಗ, ಅಲ್ಲಿವರೆಗೂ ಕಣ್ಣಿಗೆ ಬೀಳೋದೇ ಇಲ್ಲ. ಅಷ್ಟರಲ್ಲಿ ಆಗ್ಲೇ ರಿಕವರ್ ಆಗ್ಬಿಟ್ಟಿರುತ್ತೆ ಒಂದಷ್ಟು. ಹಾಗಾಗಿ ನಾನು ಈ ಸ್ಟ್ರಾಟಜಿಗೆ ವಿರುದ್ಧ ಅಂತಾನೆ ಹೇಳ್ತೀನಿ. ಹಾಗಾಗಿ ನಾನು ಹೋಲ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಅದು ಬ್ಯಾಡ್ ಟೈಮ್ ಆಗಿರ್ಬೋದು, ಗುಡ್ ಟೈಮ್ ಆಗಿರ್ಬೋದು. ಹಾಗೆ 1 ಇಯರ್ ಪರ್ಫಾರ್ಮೆನ್ಸ್ ನೋಡಬಹುದು, 334% ರಿಟರ್ನ್ಸ್ ಕೊಟ್ಟಿದೆ 1 ಇಯರ್. ಇಷ್ಟು ಒಳ್ಳೆ ರಿಟರ್ನ್ಸ್ ಕೊಟ್ಟ ಮೇಲೆ ಕರೆಕ್ಷನ್ ಬಂದೇ ಬರುತ್ತೆ. ಹಾಗೆ ಈ ಕಂಪನಿ ಆರಾಮಾಗಿ 30% ಕರೆಕ್ಷನ್ ಆಗಿದೆ ಈ ಹಿಂದಿನ ಹಿಸ್ಟ್ರಿಯನ್ನು ನೋಡೋದು. ಇಲ್ಲಿ ನೋಡಬಹುದು ಮೋರ್ ದೆನ್ 25%. ಹಾಗೆ ಇಲ್ಲೂ ಕೂಡ ನೋಡಬಹುದು. ಇನ್ನು ಕರೆಕ್ಷನ್ ಬರ್ಬೋದು. 30% ಟಾರ್ಗೆಟ್ ಇಟ್ಕೊಂಡು ನಾನಂತೂ ಕಾಯ್ತಾ ಇರ್ತೀನಿ. ಇನ್ ಕೇಸ್ 30% ಅಥವಾ ಅಬೌವ್ 30% ಡೌನ್ ಆದಾಗ ಹಾಗೆ ನಾನು ಆಡ್ ಮಾಡ್ಲಿಕ್ಕೂ ಕೂಡ ಪ್ರಯತ್ನ ಪಡ್ತೀನಿ. ಅಲ್ಲಿವರೆಗೂ just wait and watch policy ನಂದು ಅಷ್ಟೇ. ಸೊ ಇದೊಂದೇ ಸ್ಟಾಕ್ಗೆ ತುಂಬಾ ಸಮಯ ತಗೊಂಡಿದ್ವಿ. ನೆಕ್ಸ್ಟ್ ಸ್ಟಾಕ್ ಗಳನ್ನ ಸ್ವಲ್ಪ ಫಾಸ್ಟ್ ಆಗಿ ಹೋಗೋಣ ಬನ್ನಿ. Next stock Cochin shipyard. ಈ ಕಂಪನಿಯ ರಿಸಲ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ. ಸೊ ಹಾಗಾಗಿ ರಿಯಾಕ್ಷನ್ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಕಂಪನಿಯ ನಂಬರ್ಸ್ ಹೇಗಿದೆ ಅಂತ ನಾವು ನೋಡೋದಾದ್ರೆ, ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ನಾನೀಗ ಓಪನ್ ಮಾಡಿದ್ದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಲಕ್ಷಗಳಲ್ಲಿದೆ. ಟೋಟಲ್ ಇನ್ಕಮ್ ಅನ್ನು ನೋಡಬಹುದು, 55,995 ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 1,36,616, ಈಗ 85,548. ಇಯರ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, 55ರಿಂದ 85ಕ್ಕೆ ಹೋಗಿದೆ. ಬಟ್ ಕ್ವಾರ್ಟರ್ಲಿ ಡೌನ್ ಇದೆ, 136ರಿಂದ 85ಕ್ಕೆ ಇಳಿದಿದೆ. So performance business wise under performance ಇದೆ ಕ್ವಾರ್ಟರ್ಲಿ, ಬಟ್ ಇಯರ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಂತರ ಎಕ್ಸ್ಪೆನ್ಸಸ್ ನೋಡಬಹುದು, 42,258 ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 1,02,384 ಇತ್ತು. ಈ ಸಲ ನೋಡಬಹುದು 61,966 ಇದೆ. ನಂತರ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ PBT ಸಿಗುತ್ತೆ. ಸೊ PBT ನೋಡಬಹುದು, ಹಿಂದಿನ ವರ್ಷ 13,736 ಇತ್ತು, ಹಿಂದಿನ ಕ್ವಾರ್ಟರ್ಲಿ 34,232, ಈಗ 23,582. ಇಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ, ಬಟ್ ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ ಪರ್ಫಾರ್ಮೆನ್ಸ್. ನಂತರ ಯಾವುದೇ ರೀತಿಯ ಎಕ್ಸೆಪ್ಷನಲ್ ಐಟಮ್ಸ್ ಇಲ್ಲ. ಆಫ್ಟರ್ ಟ್ಯಾಕ್ಸ್ ಕಂಪನಿಯ ಪ್ರಾಫಿಟ್ ಫಾರ್ the period ನೀವು ಇಲ್ಲಿ ನೋಡಬಹುದು. ಹಿಂದಿನ ವರ್ಷ 9,865 ಇತ್ತು, ಹಿಂದಿನ ಕ್ವಾರ್ಟರ್ಲಿ 25,888, ಈಗ 17,423. ಸೊ ಇಯರ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಬಟ್ ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಕಂಪನಿಯ ಬಿಸ್ನೆಸ್ ಅಲ್ಲಿ. ಹಾಗೆ EPS ಅಲ್ಲಿ ಕೂಡ ನೋಡಬಹುದು, 3.75 ಇದ್ದದ್ದು 6.62 ಆಗಿದೆ. ಲಾಸ್ಟ್ ಕ್ವಾರ್ಟರ್ ಅಲ್ಲಿ 9.84 ಇತ್ತು. Down performance, same as usual net profit ತರನೇ ಇಲ್ಲೂ ಕೂಡ ಅಡ್ಜಸ್ಟ್ ಆಗುತ್ತೆ. ನಂತರ ಸೆಗ್ಮೆಂಟ್ ವೈಸ್ ರೆವೆನ್ಯೂ ಒಂದ್ಸಲ ನೋಡಬಹುದು. Ship building performance quarterly down ಇದೆ, ಇಯರ್ಲಿ ಅಪ್ ಆಗಿದೆ. ಶಿಪ್ ರಿಪೇರ್ ಅಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ಅನ್ಅಲೋಕೇಟೆಡ್ ಕೂಡ ಇಯರ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ಲಿ ಅಪ್ ಆಗಿದೆ. So ship building, ship repair ಕಂಪನಿಯ ಕೋರ್ ಬಿಸ್ನೆಸ್ ಸೆಗ್ಮೆಂಟ್ಸ್. ಇಲ್ಲಿ ಕ್ವಾರ್ಟರ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಇಯರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. So ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಇಯರ್ಲಿ ಅಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. 60,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್.
ಲಾಸ್ಟ್ ಒನ್ ಇಯರ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ನೋಡಬಹುದು, 600% ಅಪ್ ಆಗಿದೆ. ತುಂಬಾ ಜನ ಕೊಚಿನ್ ಶಿಪ್ ಯಾರ್ಡ್ ಅಂಡ್ GRSE ಎರಡರಲ್ಲೂ ಕೂಡ ಇನ್ವೆಸ್ಟ್ ಮಾಡಿರೋರು ಇದ್ದೀರಿ. ಸೊ ತುಂಬಾ ಒಳ್ಳೆ ಕರೆಕ್ಷನ್ ಕೂಡ ಇತ್ತೀಚಿನ ದಿನಗಳಲ್ಲಿ ಕಂಡು ಬಂದಿದೆ ಸ್ಟಾಕ್ ಅಲ್ಲಿ. ನೀವು ಇಲ್ಲಿ ನೋಡಬಹುದು, ಅರೌಂಡ್ 20% ಡೌನ್ ಇದೆ ಈಗಲೂ ಕೂಡ. 600% ರಿಟರ್ನ್ಸ್ ಕೊಟ್ಟಿರುವಂತಹ ಸ್ಟಾಕ್ 20% ತುಂಬಾ ಕಡಿಮೆ ಅಂತಾನೆ ಹೇಳ್ಬೋದು. ಒಂದು 30-40% ಕೂಡ ನಾರ್ಮಲ್ ಈ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟ ನಂತರ ಬರುವಂತದ್ದು. ಸೊ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಖಂಡಿತ ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಜೊತೆಗೆ ಈ ಕಂಪನಿಗೆ ಕೆಲವೊಂದು ಚಾಲೆಂಜಸ್ ಇದೆ. ಕಂಪನಿಗೆ ಆರ್ಡರ್ ಸಿಗ್ತಾ ಇದೆ, ಬಟ್ ಅದರ ಎಕ್ಸಿಕ್ಯೂಷನ್ ಲೇಟ್ ಆಗುತ್ತೆ. ಶಿಪ್ ಬಿಲ್ಡಿಂಗ್ ಇವೆಲ್ಲನೂ ಕೂಡ ರಾತ್ರೋರಾತ್ರಿ ಆಗುವಂತವಲ್ಲ, ಕೆಲವು ಸಲ 6 ತಿಂಗಳು, ವರ್ಷಗಳನ್ನೇ ತಗೊಳುತ್ತೆ. ಹಾಗಾಗಿ ಸ್ಲೋ ಅಂಡ್ ಸ್ಟಡಿಯಾಗಿ ಕಂಪನಿಗೆ ರೆವೆನ್ಯೂ ಬರುತ್ತೆ. ಆ ಪಾಯಿಂಟ್ ಅನ್ನು ಕೂಡ ನೀವು ತಿಳ್ಕೊಂಡೆ ಮುಂದುವರಿಬೇಕಾಗತ್ತೆ ಇನ್ವೆಸ್ಟ್ಮೆಂಟ್ ಮಾಡಿರೋರು. ಸೊ ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ ಇರ್ಕಾನ್ ಇಂಟರ್ನ್ಯಾಷನಲ್. ಇದರ ರಿಸಲ್ಟ್ ಕೂಡ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ. ಈ ರಿಯಾಕ್ಷನ್ ಗೊತ್ತಿಲ್ಲ ಯಾಕೆ ಕೊನೆ ಮೂಮೆಂಟ್ ಅಲ್ಲಿ ಡೌನ್ ಫಾಲ್ ಕಂಡು ಬಂತು ಅಂತ. ಬಟ್ ರಿಸಲ್ಟ್ ಅಂತೂ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ. ಹಾಗಾಗಿ ರಿಯಾಕ್ಷನ್ ನಮಗೆ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಹಾಗೆ ಕಂಪನಿ ಒಂದು ಡಿಸಿಷನ್ ಕೂಡ ತಗೊಂಡಿದೆ, ನೋಡಬಹುದು. Closure of Indian Railways Stations Development Corporation Limited, IRSDC. So Ministry of Railways ನ ಡೈರೆಕ್ಷನ್ ಪ್ರಕಾರ ಇದನ್ನ ಕ್ಲೋಸ್ ಮಾಡಿದ್ದು. ಇದು ಜಾಯಿಂಟ್ ವೆಂಚರ್ ಕಂಪನಿ ಆಗಿತ್ತು ಇರ್ಕಾನ್ದು. ಇದರಲ್ಲಿ ಇರ್ಕಾನ್ 26% ಈಕ್ವಿಟಿ ಶೇರ್ ಹೋಲ್ಡಿಂಗ್ ಅನ್ನ ಇಟ್ಕೊಂಡಿತ್ತು. ಅದನ್ನ ಕ್ಲೋಸ್ ಮಾಡಿದ್ದಾರೆ. ಈಗ ಈ ಕಂಪನಿ ಕೂಡ ಸ್ಟ್ಯಾಂಡ್ ಅಲೋನ್, ಕನ್ಸಾಲಿಡೇಟೆಡ್ ಎರಡು ಕೂಡ ಒಂದೇ ಪೇಜ್ ಅಲ್ಲಿ ಕೊಟ್ಟಿದೆ. ಹಾಗೆ ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ, ನೀವು ಇಲ್ಲಿ ನೋಡಬಹುದು. ನಾವು ಈ ಮೂರು ಕಾಲಂಗಳಿಗೆ ಕಾನ್ಸಂಟ್ರೇಟ್ ಮಾಡೋಣ, yearly, quarterly and present quarter. So total income ಅನ್ನ ನಾವು ನೋಡೋದಾದ್ರೆ ಹಿಂದಿನ ವರ್ಷ ನೋಡಬಹುದು 2828 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 3894 ಕೋಟಿ, ಈಗ 2385 ಕೋಟಿ. ಇಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್ ಆಗಿದೆ ಪರ್ಫಾರ್ಮೆನ್ಸ್, ಸಾರಿ, ಕ್ವಾರ್ಟರ್ಲಿ, ಇಯರ್ಲಿ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. So ಎರಡು ಕಡೆ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಹೇಗೆ RVNL under performance ಅನ್ನ ಮಾಡಿದೆಯೋ ಅದೇ ರೀತಿ ಇರ್ಕಾನ್ ಇಂಟರ್ನ್ಯಾಷನಲ್ ಕೂಡ. ಸೊ ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನಾವು ನೋಡೋದಾದ್ರೆ ಹಿಂದಿನ ವರ್ಷ 2560 ಕೋಟಿ ಖರ್ಚು ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ 3534, ಸಾರಿ, 24 ಕೋಟಿ. ಈಗ 2112 ಕೋಟಿ ಖರ್ಚು ಮಾಡಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ PBT ಸಿಗುತ್ತೆ. ಇಲ್ಲಿ ಯಾವುದೇ ರೀತಿಯ ಎಕ್ಸೆಪ್ಷನಲ್ ಐಟಮ್ಸ್ ಇಲ್ಲ. ಸೊ PBT ನಾವು ಇಲ್ಲಿ ನೋಡಬಹುದು, profit from operations before tax. ಹಿಂದಿನ ವರ್ಷ 263 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 355 ಕೋಟಿ, ಈಗ 281 ಕೋಟಿ. ಖರ್ಚುಗಳು ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ಇಯರ್ಲಿ ಕಂಪನಿಯ PBT improve ಆಗಿದೆ, ಬಟ್ ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ಸೊ ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಎಲ್ಲ ಕಳೆದ್ಮೇಲೆ net profit for the period ನೀವು ಇಲ್ಲಿ ನೋಡಬಹುದು ಈ ಕಾಲಮ್ ಅಲ್ಲಿ. ಹಿಂದಿನ ವರ್ಷ 187 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 246 ಕೋಟಿ, ಈಗ 224 ಕೋಟಿ. ಇಯರ್ಲಿ ಇಂಪ್ರೂವ್ ಆಯಿತು ಕಂಪನಿಯ net profit, quarterly down performance ಇದೆ, ಅದನ್ನ ನೀವು ಇಲ್ಲಿ ನೋಡಬಹುದು. EPS ಅಲ್ಲಿ ನೋಡೋದಾದ್ರೆ ಬೇಸಿಕ್ EPS ನೋಡಬಹುದು, 1.99 ಇಂದ ಈಗ 2.38 ಗೆ ಬಂದಿದೆ. ಕ್ವಾರ್ಟರ್ಲಿ 2.62 ಇದೆ. Quarterly under performance, yearly up ಆಗಿದೆ ಪರ್ಫಾರ್ಮೆನ್ಸ್. ಹಾಗೆ ಸೆಗ್ಮೆಂಟ್ ವೈಸ್ ರೆವೆನ್ಯೂ ಒಂದ್ಸಲ ನೋಡೋದಾದ್ರೆ ಕನ್ಸಾಲಿಡೇಟೆಡ್ ನೋಡೋಣ. ಇಂಟರ್ನ್ಯಾಷನಲ್ ಡೌನ್ ಪರ್ಫಾರ್ಮೆನ್ಸ್ ಇದೆ. ಕ್ವಾರ್ಟರ್ಲಿ, ಇಯರ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್. ಡೊಮೆಸ್ಟಿಕ್ ಅಲ್ಲಿ ಅಲ್ಲೂ ಕೂಡ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್. ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ ಕಂಪನಿಯ ಬಿಸ್ನೆಸ್ ಸೆಗ್ಮೆಂಟ್ ಗಳಲ್ಲಿ. So ನೋಡೋಣ ಮಾರ್ಕೆಟ್ ಯಾವ ರೀತಿ ನಾಳೆ ರಿಯಾಕ್ಟ್ ಮಾಡುತ್ತೆ ಅಂತ. ಈಗಾಗಲೇ ಕೊನೆಯಲ್ಲಿ ಒಳ್ಳೆ ಡೌನ್ ಫಾಲ್ ಕೂಡ ಬಂದಿತ್ತು, ಅರೌಂಡ್ 1.5%. ನಾಳೆ ಕೂಡ ಬಹುಶಃ ಅಂಡರ್ ಪರ್ಫಾರ್ಮೆನ್ಸ್ ಬಂದ್ರು ಬರ್ಬೋದು. ನೋಡೋಣ, ಹೋಪ್ ಇಟ್ಕೊಳ್ಳೋಣ. ಹಾಗೆ ಲಾಸ್ಟ್ ಒನ್ ಇಯರ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ನೋಡೋದಾದ್ರೆ ನೋಡಬಹುದು, ಇಲ್ಲೂ ಕೂಡ 170% ಪಾಸಿಟಿವ್ ಸ್ಟಾಕ್. ಸೊ ನೋಡೋಣ, ಹೋಪ್ ಇಟ್ಕೊಳ್ಳೋಣ, ನಾಳೆ ಒಳ್ಳೆ ರೀತಿ ಪರ್ಫಾರ್ಮೆನ್ಸ್ ಬರಲಿ ಅಂತ. ನೆಕ್ಸ್ಟ್ ಆಕೆ ಬರೋದಾದ್ರೆ ಅಸ್ಟ್ರಲ್. ಅಸ್ಟ್ರಲ್ ನ ರಿಸಲ್ಟ್ ಕೂಡ ಬಂದಿದೆ.
ರಿಸಲ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ. ಏನು 1.7% ಪರ್ಫಾರ್ಮೆನ್ಸ್ ಇದೆ, ಡೌನ್ ಪರ್ಫಾರ್ಮೆನ್ಸ್. ಅದು ರಿಸಲ್ಟ್ಗೆ ಮುಂಚೆ ಬಂದಿರುವಂತಹ ಪರ್ಫಾರ್ಮೆನ್ಸ್. ರಿಸಲ್ಟ್ಗೆ ರಿಯಾಕ್ಷನ್ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಕಂಪನಿಯ ನಂಬರ್ಸ್ ಹೇಗಿದೆ ಅನ್ನೋದನ್ನ ನಾವು ನೋಡೋಣ. ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನು ಓಪನ್ ಮಾಡಿದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಮಿಲಿಯನ್ಸ್ ಅಲ್ಲಿ ಇದೆ. ಪರ್ಫಾರ್ಮೆನ್ಸ್ ನೋಡಬಹುದು. ಹಿಂದಿನ ವರ್ಷ 12,952 ಮಿಲಿಯನ್ ಇತ್ತು. ಹಿಂದಿನ ಕ್ವಾರ್ಟರ್ಲಿ 16,353 ಮಿಲಿಯನ್, ಈಗ 13,955 ಮಿಲಿಯನ್. ಇಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ, ಇಯರ್ಲಿ ಅಪ್ ಆಗಿದೆ ಕಂಪನಿಯ ರೆವೆನ್ಯೂ. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡೋದಾದ್ರೆ ಹಿಂದಿನ ವರ್ಷ 11,336 ಮಿಲಿಯನ್ ಖರ್ಚು ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ 13,939, ಈಗ 12,324. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ PBT ಅನ್ನು ನೋಡಬಹುದು. 1616 ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ 2414, ಈಗ 1631. ಇಲ್ಲಿ ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ, ಇಯರ್ಲಿ ಅಪ್ ಇದೆ ಸ್ವಲ್ಪ ಮಟ್ಟಿಗೆ ನೋಡಬಹುದು. ನಂತರ ವೇರಿಯಸ್ ಎಕ್ಸ್ಪೆನ್ಸಸ್, ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನಂತರ net profit for the period ನೋಡಬಹುದು. 1193 ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ 1813, ಈಗ 1195. ಇಯರ್ಲಿ ಕಂಪೇರ್ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ಅಪ್ ಆಗಿದೆ, ಬಟ್ ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ EPS ನೋಡಬಹುದು. ಹಿಂದಿನ ವರ್ಷ 4.46 ಇತ್ತು, ಈಗ 4.48 ಗೆ ಬಂದಿದೆ. ಹಿಂದಿನ ಕ್ವಾರ್ಟರ್ಲಿ 6.76 ಇತ್ತು. So quarterly company under performance ಅನ್ನ ಮಾಡಿದೆ, ಬಟ್ ಇಯರ್ಲಿ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ಮೆಂಟ್ ಇದೆ. ಸೊ ನಂತರ ಸೆಗ್ಮೆಂಟ್ ವೈಸ್ ರೆವೆನ್ಯೂ ನೋಡೋದಾದ್ರೆ ಎರಡು ಸೆಗ್ಮೆಂಟ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಪ್ಲಂಬಿಂಗ್, ಪೇಂಟ್ಸ್ ಅಂಡ್ ಅದೇಸಿವ್ಸ್ ಎರಡಿದೆ. ಸೊ ಪ್ಲಂಬಿಂಗ್ ಅಲ್ಲಿ ಇಯರ್ಲಿ ಇಂಪ್ರೂವ್ಮೆಂಟ್ಸ್ ಇದೆ ಪರ್ಫಾರ್ಮೆನ್ಸ್, ಕ್ವಾರ್ಟರ್ಲಿ ಡೌನ್ ಇದೆ. ನಂತರ ಪೇಂಟ್ಸ್ ಅಂಡ್ ಅದೇಸಿವ್ಸ್ ಅಲ್ಲೂ ಕೂಡ ಇಯರ್ಲಿ ಇಂಪ್ರೂವ್ಮೆಂಟ್ಸ್ ಇದೆ, ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ಸೊ ನೋಡೋಣ ಅಸ್ಟ್ರಲ್ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ನಾಳೆ ಮಾರ್ಕೆಟ್ ಅಲ್ಲಿ ಕೊಡುತ್ತೆ ಅಂತ. ಸೊ ಮಾರ್ಕೆಟ್ ಯಾವ ರೀತಿ ರಿಯಾಕ್ಷನ್ ಮಾಡುತ್ತೆ ಅಂತ. ಕಂಪನಿಯ ನಂಬರ್ಸ್ ಇಯರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಇದರಲ್ಲಿ, ಬಟ್ ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. 56,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಜೊತೆಗೆ ಪೈಪಿಂಗ್ ಸೆಗ್ಮೆಂಟ್ ಅಲ್ಲಿ ಮಾರ್ಕೆಟ್ ಲೀಡರ್ ಈ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಂತ ಒಳ್ಳೆ ರಿಟರ್ನ್ಸ್ ಏನು ಸಿಕ್ಕಿಲ್ಲ. 5 ಇಯರ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. 279% ರಿಟರ್ನ್ಸ್ ಅನ್ನು ಕೊಟ್ಟಿದೆ. 2022ರ ಜನವರಿಯಿಂದ ಕೂಡ ಅಂತ ಗ್ರೇಟ್ ರಿಟರ್ನ್ಸ್ ಬಂದಿಲ್ಲ ಸ್ಟಾಕ್ ಅಲ್ಲಿ. ಕನ್ಸಾಲಿಡೇಷನ್ ಫೇಸ್ ಅಂತಾನೆ ಹೇಳ್ಬೋದು ಸ್ಟಾಕ್. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ನೋಡಬಹುದು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ ಲಾಂಗ್ ಟರ್ಮ್ ಅಲ್ಲಿ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ. HBL power systems ಇವತ್ತು 3% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟು. ಕಂಪನಿಯ ನಂಬರ್ಸ್ ಅನ್ನ ನಾವು ನೋಡೋದಾದ್ರೆ ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ಓಪನ್ ಮಾಡಿದ್ದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಲಕ್ಷಗಳಲ್ಲಿದೆ. ಸೊ ಟೋಟಲ್ ಇನ್ಕಮ್ ಅನ್ನ ನಾವು ನೋಡೋದು ಹಿಂದಿನ ವರ್ಷ ನೋಡಬಹುದು 47,016 ಇತ್ತು. ಹಿಂದಿನ ಕ್ವಾರ್ಟರ್ಲಿ 61,662, ಈಗ 52,559. ಇಯರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ಲಿ ಇಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಸೊ ನಂತರ ಎಕ್ಸ್ಪೆನ್ಸಸ್ ಹಿಂದಿನ ವರ್ಷ 40,109 ಇತ್ತು, ಹಿಂದಿನ ಕ್ವಾರ್ಟರ್ಲಿ 49,366, ಹಿಂದಿನ ಸಾರಿ ಈ ಕ್ವಾರ್ಟರ್ಲಿ 42,236. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ PBT ನೋಡಬಹುದು. 6,906 ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ 12,296, ಈಗ 10,322. ಇಲ್ಲೂ ಕೂಡ ಇಯರ್ಲಿ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ, ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ.
ಹಾಗೆ ನೆಕ್ಸ್ಟ್ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನ ನಂತರ net profit for the period ಎಷ್ಟಿದೆ ಅಂತ ನಾವು ನೋಡೋದಾದ್ರೆ, ನೀವು ಇಲ್ಲಿ ನೋಡಬಹುದು, ಹಿಂದಿನ ವರ್ಷ 5172 ಇತ್ತು, ಹಿಂದಿನ ಕ್ವಾರ್ಟರ್ಲಿ 8144, ಈಗ 8009 ಇದೆ. ಹಾಗೆ ಇಲ್ಲಿ ಸ್ವಲ್ಪ ಡಿಫರೆನ್ಸ್ ಆಯಿತು. ಅದಕ್ಕೆ ಕಾರಣ ಇಲ್ಲಿ ಎಕ್ಸೆಪ್ಷನಲ್ ಐಟಮ್ಸ್. ನೀವು ಇಲ್ಲಿ ನೋಡಬಹುದು, 2513 ಹಿಂದಿನ ವರ್ಷ ಮೈನಸ್ ಆಗಿತ್ತು ಕಂಪನಿಯ ಪ್ರಾಫಿಟ್ ಅಲ್ಲಿ. ಇದು ಎಕ್ಸೆಪ್ಷನಲ್ ಐಟಮ್ಸ್, ಕಂಪನಿಯ ಕೋರ್ ಬಿಸ್ನೆಸ್ ಇಂದ ಆಗಿರುವಂತದ್ದಲ್ಲ, ಎಕ್ಸೆಪ್ಷನಲ್ ಐಟಮ್ ಆಡ್ ಆಗಿರೋದ್ರಿಂದ ಡಿಫರೆನ್ಸ್ ಆಗಿತ್ತು. ಹಂಗೆ ನೋಡಿದ್ರೆ, ಎಕ್ಸೆಪ್ಷನಲ್ ಐಟಮ್ಸ್ ನ ಹೊರತುಪಡಿಸಿ ನೋಡಿದ್ರೆ ಖಂಡಿತ ಕಂಪನಿಯ ಪರ್ಫಾರ್ಮೆನ್ಸ್ ಕ್ವಾರ್ಟರ್ಲಿ ಡೌನ್ ಇದೆ, ಬಟ್ ಇಯರ್ಲಿ ಅಪ್ ಆಗಿದೆ. ಬಟ್ ನೆಟ್ ಪ್ರಾಫಿಟ್ ಅಲ್ಲಿ ಅಪ್ ಕಂಡು ಬರುತ್ತೆ, ಬಿಗ್ ಡಿಫರೆನ್ಸ್ ಏನಾಗೋದಿಲ್ಲ. ಅದನ್ನ EPS ಅಲ್ಲಿ ನೋಡಬಹುದು, 1.86, 2.9, ಈಗ 2.87. So big difference ಅನ್ಸೋದಿಲ್ಲ. ಬಟ್ ಎಕ್ಸೆಪ್ಷನಲ್ ಐಟಮ್ಸ್ ಬಿಟ್ರೆ ಖಂಡಿತ ಬಿಗ್ ಡಿಫರೆನ್ಸ್ ಅನ್ಸುತ್ತೆ ಕ್ವಾರ್ಟರ್ಲಿ. ರೆವಿನ್ಯೂ ವೈಸ್ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬಂದಿದೆ. ನಂತರ ನಾವು ಕಂಪನಿಯ ಸೆಗ್ಮೆಂಟ್ ವೈಸ್ ರೆವಿನ್ಯೂ ಹೇಗಿದೆ, ಅದನ್ನ ಒಂದ್ಸಲ ನಾವು ನೋಡೋದಾದ್ರೆ, ಎಸ್ಪೆಷಲಿ ಕಂಪನಿ ಮೂರು ಬಿಸ್ನೆಸ್ ಸೆಗ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ಇಂಡಸ್ಟ್ರಿಯಲ್ ಬ್ಯಾಟ್ರೀಸ್, HBL power ಒಂದು ಬ್ಯಾಟ್ರಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಹಾಗಾಗಿ ಇಲ್ಲೇ ಬಿಸ್ನೆಸ್ ಸೆಗ್ಮೆಂಟ್ಸ್ ಅನ್ನು ನೋಡಬಹುದು. ಇಂಡಸ್ಟ್ರಿಯಲ್ ಬ್ಯಾಟ್ರೀಸ್ ಇಲ್ಲಿ ಇಯರ್ಲಿ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ, ಕ್ವಾರ್ಟರ್ಲಿ ಡೌನ್ ಇದೆ ನೋಡಬಹುದು. ನಂತರ ಡಿಫೆನ್ಸ್ ಅಂಡ್ ಏವಿಯೇಷನ್ ಬ್ಯಾಟ್ರೀಸ್ ಇಲ್ಲೂ ಕೂಡ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. Defence sector and aviation sector ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಇಂಪ್ರೂವ್ ಆಗಿದೆ. ಎಲೆಕ್ಟ್ರಾನಿಕ್ ಸೆಗ್ಮೆಂಟ್ ಅಲ್ಲಿ ಇಯರ್ಲಿ ಇಂಪ್ರೂವ್ ಇದೆ performance, but quarterly big difference ಆಗಿದೆ. 16,000ದಿಂದ 8,000 ಇಳಿದಿದೆ. ಅಂದ್ರೆ 50% ಡೌನ್ ಆಗಿದೆ ಕಂಪನಿಯ ಬಿಸ್ನೆಸ್ ಅಂತ ಹೇಳ್ಬೋದು ಎಲೆಕ್ಟ್ರಾನಿಕ್ ಸೆಗ್ಮೆಂಟ್ ಅಲ್ಲಿ. ಅನ್ಅಲೋಕೇಟೆಡ್ ಅಂಡರ್ ಪರ್ಫಾರ್ಮೆನ್ಸ್ ಇದೆ ಇಲ್ಲೂ ಕೂಡ quarterly, yearly. So defence and aviation batteries ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನಾಳೆ ಅಂತ. 16,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಲಾಸ್ಟ್ ಒನ್ ಇಯರ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಇಲ್ಲೂ ಕೂಡ 165%. 5 ಇಯರ್ಸ್ ಅಲ್ಲಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, 3000% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಸೊ ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ಸರಿ ಗೆಳೆಯರೆ, ಐದು ಕಂಪನಿಗಳ ರಿಸಲ್ಟ್ ಅನ್ನ ಕವರ್ ಮಾಡೋ ನಿಟ್ಟಿನಲ್ಲಿ ವಿಡಿಯೋದಲ್ಲಿ ಸ್ವಲ್ಪ ಜಾಸ್ತಿ ಆಗಿದೆ. ನೀವು ಕೊನೆವರೆಗೂ ನೋಡಿದ್ದೀರಿ ಅಂದ್ಕೊಳ್ತೀನಿ, ಎಲ್ಲ ಕಂಪನಿಗಳ ರಿಸಲ್ಟ್ ಅನ್ನ ತಿಳ್ಕೊಂಡಿದ್ದೀರಿ ಅಂದ್ಕೊಳ್ತೀನಿ. ಜೊತೆಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.